ರಾಯಚೂರಿನಲ್ಲಿ ಕಲುಷಿತ ನೀರನ್ನು ಸೇವಿಸಿ 30 ಜನ ಅಸ್ವಸ್ಥವಾಗಿರುವಂತಹ ಘಟನೆ ನಡೆದಿದೆ. ವಾಂತಿ ಭೇದಿಯಿಂದ 25ಕ್ಕೂ ಅಧಿಕ ಜನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಬೂತಲದಿನ್ನಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಗ್ರಾಮದಲ್ಲಿ ಒಂದು ವರ್ಷದಿಂದ ನೀರಿನ ಟ್ಯಾಂಕ್ ತೊಳೆಯುವ ನೀರು ಪೂರೈಕೆ ಮಾಡಲಾಗ್ತಾ ಇತ್ತು. ಟ್ಯಾಂಕ್ ನೀರು ಕುಡಿದು 30ಕ್ಕೂ ಅಧಿಕ ಜನರು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಗ್ರಾಮಕ್ಕೆ ಭೇಟಿ ನೀಡಿ ತಪಾಸಣೆ ನಡೆಸಿದ ವೈದ್ಯರು ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯಕ್ಕೆ ಜನರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಕಾರಣಕ್ಕೂ ಗೊತ್ತಿಲ್ಲ, ವಾಂತಿ ಭೇದಿ ಪ್ರಕರಣಗಳು ಆಗಾಕಚ್ಚ ಮಾಡಿರಾ. ಆದ್ರೂ ಕಾಸಿ ಆರಿಸಿದ ನೀರನ್ನೇ ಕುಡೀರಿ ಎಲ್ಲಾರು ಮನೆಗ. ಅದ್ ಏನೇ ನೀರ್ ಕುಡೀರಿ, ಕಾಸಿ ಆರಿಸಿದ ನೀರನ್ನು ಕುಡೀರಿ. ಸಂಡಸ್ ಹೋಗಾಕ ಹೋಗಿ ಬಂದ್ಮೇಲೆ ಟಾಯ್ಲೆಟ್ಗೆ ಯಾವಾಗಾದ್ರೂ ಹೋಗ್ರಿ, ಹೋಗಿದ್ಮೇಲೆ ಕೈಗಳನ್ನು ಸಾಬೂನಿಂದ ತಕ್ಕೋಬೇಕು. ಓಕೆ, ಮತ್ತೆ ಊಟ ಮಾಡಕ್ ಮುಂಚೆ ಸಾಬೂನಿಂದ ಕೈಗಳನ್ನು ತಕೊಂಡು ಊಟ ಮಾಡ್ಬೇಕು. ಊಟ ಮಾಡೋವೆಲ್ಲ ಸ್ವಲ್ಪ ಚೆನ್ನಾಗ ಸುತ್ತಮುತ್ತಲು ಎಲ್ಲ ಚೆನ್ನಾಗಿ ಇಟ್ಕರಿ. ನೀರನ್ನು ಒಂದು ವಾರ ದಾಟಿ ಇಟ್ಟಿದ್ವಿ ಏನನ್ನ ಇತ್ತಂದ್ರೆ ಚೆಲ್ಲು ಬಿಡ್ರಿ. ಈಗ ಡಬ್ಬಿಯಲ್ಲಿ ಏನಾದ್ರೂ ನಾಚು ಪಾಚಿದ್ರೆ ಚೆಲ್ಲು ಬಿಡ್ಬೇಕು ಈಗ, ಅರ್ಥ ಆಯ್ತಾ? ಕಾಸಿ ಆರಿಸಿದ ನೀರನ್ನೇ ಕುಡಿತಾ ಇರ್ರಿ. ನಾವು ಗುಳಿಗೆಯನ್ನು ಕೊಡ್ತೀವಿ, ಅವನ್ನ ಹಾಕ್ರಿ, ಏನು ಆಗೋದಿಲ್ಲ.
ಎಲ್ಲ ಕೊಳ್ತು ಅದ್ರಾಗ ಹೋಯ್ತ್ರಿ, ನೀರಾಗ ಹೋತ್ರಿ. ಆ ಜಂಗ ನೀರ್ ನಾವ ಕುಡಿಯಕೈತಿವ್ರಿ ಮತ್ತೆ ವಾಪಸ್. ಅದು ಯಾರು ರೆಸ್ಪಾನ್ಸ್ ಮಾಡಬೇಡ್ರಿ ಜನಗಳಿಂದ. ಅದ್ರ ಕೆಬ್ಬಣ ಇಳಿಸಿದ್ರಿ, ಅದು ಕೆಬ್ಬಣ ಇಳಿಸಿದ್ರಿ ಅದ್ರ ನೀರ್ನ್ಯಾಗ ಅದು.
ಹೇಳೋದಲ್ಲಿ ಕ್ಲಿಯರ್ ಮಾಡ್ರಿ ಕರೆಸಿ ಮೊದ್ಲು ಎಲ್ಲಾರು ಊರಾಗಿನವ್ರು ಹೇಳಕತ್ತಿಲ್ಲ. ಇಲ್ಲಿ ನೋಡ್ರಿ ಈಗ.
ಕೊಳ್ತು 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 ಅದ್ರಾಗ ಹೋಗ್ಬಿಡ್ತೀರಿ ಅದ್ರ ನೀರ್ನ್ಯಾಗ. ನಾನ್ ಎಷ್ಟೆಲ್ಲ ನೋಡಿದೀನಿ ಸರ್ ತೊಳಿಬೇಕಾದ್ರ. ಮಿಚ್ಚಣಿಕೆ ಐತಲ್ರಿ, ಕೆಬ್ಬಣ ಸರ್ ಪೈಪ್ ಮಿಚ್ಚಣಿಕೆ ಅದ್ರ ಕೆಬ್ಬಣ ಎಲ್ಲ ಕೊಳ್ತು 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 ಎಲ್ಲ ಜಂಗ್ ಅದ್ರಾಗ ಬಿಡ್ತದ್ರಿ. ಜನಗಳಿಗೆ ತಾಸ ಆತ್ರಿ ಮತ್ತೆ ಅದು ಹಂಗಾದ್ರ.
12ರಾಗ ಅದು ಕಟ್ಟಿ ಸರ್.
ಆ ಮಿಚ್ಚಣಿಕೆ ಜಂಗ್ ತಿಂದು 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 ಅಲ್ಲೇ ಬಿಡ್ತೀರಿ ಅದು ಮತ್ತೆ ವಾಪಸ್ ಅದು. ಯಾವಾಗಿಂದ ಅಲ್ಲ ಅದು?
ಫುಲ್ ಐತಿ ಟ್ಯಾಂಕ್ ಇವಾಗ.
ಈಗ.
ಟೋಟಲ್ ಕೇಸು 27. ಅದ್ರಾಗ ಬರೀ ವಾಮಿಟಿಂಗು 1, ವಾಮಿಟ್ ಪ್ಲಸ್ ಬೇದಿ 27, 5 admitted Shankar hospital 4, Pagardinni 1.
Sir, ಇದು ಇಲ್ಲಿವರೆಗೆ ಆಗಿದ್ದು ಸರ್ವೆ.
ಇಲ್ಲಿವರೆಗೆ ಆಗಿದೆ ಸರ್ವೆ ರಿಪೋರ್ಟ್. ಇನ್ನು ಮಿಕ್ಕಿದ ಹೌಸಸ್ ಇನ್ನು 1 ಅವರ್ ಬಿಟ್ಟು ರಿಪೋರ್ಟ್ ಕೊಡ್ತೀವಿ.
ಅವೆಲ್ಲ ಕಂಟ್ರೋಲ್ ಮಾಡ್ತೀವಿ ಸರ್. ಈಗ ನೀರಿಂದ ಕೂಡ ಇದು ಕ್ಲಿಯರ್ ಆಗತ್ತನ ಫಿಲ್ಟರ್ ನೀರು ಸಪ್ಲೈ ಮಾಡೋದು ಒಳ್ಳೆ ಸರ್. ಕಂಪ್ಲೀಟ್ ಎಲ್ಲರಿಗೂ ಒಂದೇ ನೀರು. ಈಗ ಒಂದೇ ನೀರು ಎಲ್ಲ ಕಂಪ್ಲೀಟ್ ರಿಪ್ಲೇಸ್ ಆಗ್ಬೇಕು ಸರ್. ಈಗ ಎಲ್ಲಿ ತರಕತ್ತಾರಲ್ಲ ಸರ್ ನೀರು, ಅಲ್ಲಿ ಎಲ್ಲಿ ಯಾರು ತರಲಾರ್ದಂಗೆ ಇದೇ ಊರಿಗೆ ಅಷ್ಟೇ ಆ ಟ್ಯಾಂಕಿನ ನೀರು, ಫಿಲ್ಟರ್ ನೀರು ಒಂದು 2 ಅಥವಾ 3 ದಿವಸ ಸಪ್ಲೈ ಆಗಿಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತೆ. ನಾವು 3 ದಿವಸ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಆಯ್ತು.
ಮಿಷನ್ ನೋಡ್ಬಿಡು ಹೆಂಗ್.